ಬಾಳೆಹೊನ್ನೂರು ಶ್ರೀ ವಿದ್ಯಾಗಣಪತಿ ಸೇವಾ ಸಮಿತಿ ವತಿಯಿಂದ ವಿಜೃಂಭಣೆಯಿಂದ ಅರವತ್ತಾರನೇ ವರ್ಷದ ಗಣೇಶೋತ್ಸವ ಆಚರಿಸಿದ್ದು, ಈ ಬಾರಿಯ ವಿಶೇಷ ಎಂಬಂತೆ ಬಾಳೆಹೊನ್ನೂರು ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ಶೃಂಗೇರಿ ಶ್ರೀಮಠದ ಶ್ರೀಮದ್ ಜಗದ್ಗುರು ಶ್ರೀ ಶ್ರೀ ವಿಧುಶೇಖರ ಭಾರತಿ ಸನ್ನಿಧಾನಗಳವರು ಆಗಮಿಸಿ ಭಕ್ತಾದಿಗಳಿಗೆ ಆಶೀರ್ವಚನ ನೀಡಿದರು. ಅದಕ್ಕೂ ಮೊದಲು ಭವ್ಯ ಮೆರವಣಿಗೆಯ ಮೂಲಕ ಶ್ರೀಗಳನ್ನು ಸ್ವಾಗತಿಸಲಾಯಿತು.
ಶ್ರುತಿಸ್ಮೃತಿಪುರಾಣಾನಾಮ್ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ನಮ್ಮ ಮಲೆನಾಡು ಪ್ರಾಂತ್ಯದಲ್ಲಿ ಒಂದು ವಿಶೇಷಂತಹ ಪ್ರದೇಶವಾದ ಈ ಬಾಳೆಹೊನ್ನೂರು ಊರಿನಲ್ಲಿ ಅರವತ್ತಾರು ವರ್ಷಗಳಿಂದ ಅವಿಚ್ಛಿನ್ನವಾಗಿ ಈ ಗಣಪತಿಯ ಮಹೋತ್ಸವ ಕಾರ್ಯಕ್ರಮ ನಡೀತಾ ಇರುವುದು ಅತ್ಯಂತ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ವಿದ್ಯಾಗಣಪತಿ ಸೇವಾ ಸಮಿತಿಯನ್ನು ಮಾಡಿ ಇದರ ಮೂಲಕ ಪ್ರತಿ ವರ್ಷ ಅತ್ಯಂತ ವೈಭವೋಪೇತವಾಗಿ ಈ ಗಣಪತಿ ಹಬ್ಬವನ್ನು ಅನೇಕ ದಿವಸಗಳ ಕಾಲ ಆಚರಣೆ ಮಾಡಿ ಮಹಾಗಣಪತಿಯ ಒಂದು ವಿಶೇಷವಾದಂತಹ ಆರಾಧನೆಯನ್ನು ಮಾಡಿ ಭಕ್ತಜನರೆಲ್ಲರೂ ಇದರಲ್ಲಿ ಭಾಗವಹಿಸುವಂತೆ ವ್ಯವಸ್ಥೆಗಳನ್ನು ಮಾಡಿ ಎಲ್ಲ ಭಕ್ತರಿಗೂ ಆ ಗಣಪತಿಯ ಒಂದು ಅನುಗ್ರಹಕ್ಕೆ ಪಾತ್ರರಾಗುವಂತಹ ಒಂದು ಅವಕಾಶವನ್ನು ಸಹ ಮಾಡಿ ಈ ಉತ್ಸವವನ್ನು ಮಾಡ್ತಾ ಇದ್ದೀರಿ. ಇದು ತುಂಬ ಸಂತೋಷಕರವಾದಂತಹ ಒಂದು ವಿಷಯವಾಗಿದೆ. ನಮ್ಮ ದೇಶದಲ್ಲಿ, ನಮ್ಮ ಪರಂಪರೆಯಲ್ಲಿ ನಾವು ಪ್ರತಿ ವರ್ಷ ಅನೇಕ ವಿಧವಾದಂತಹ ಉತ್ಸವಗಳನ್ನು ಆಯಾ ಸಂದರ್ಭಗಳಲ್ಲಿ ಆಚರಣೆ ಮಾಡುವಂತಹ ಒಂದು ಸಂಪ್ರದಾಯ ಇದೆ. ಆ ಉತ್ಸವಗಳಲ್ಲೂ ಈ Ganeshotsva ಅನ್ನುವುದು ಅತ್ಯಂತ ವೈಭವೋಪೇತವಾಗಿ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರೂ ಸಹ, ವೃದ್ಧರವರೆಗೆ ಎಲ್ಲರೂ ಸಹ ಅತ್ಯಂತ ಉತ್ಸಾಹದಿಂದ, ಅತ್ಯಂತ ಸಂತೋಷದಿಂದ ಆಚರಣೆ ಮಾಡುವಂತಹ ಒಂದು ಹಬ್ಬ ಇದು. ಮಹಾಗಣಪತಿಯ ಒಂದು ಆರಾಧನೆ ಅನ್ನೋದು ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದ ಬಂದಿದೆ, ಎಲ್ಲರಿಗೂ ಗೊತ್ತಿರುವಂತಹ ಒಂದು ವಿಷಯ. ಯಾವುದೇ ಕಾರ್ಯವನ್ನು ಮಾಡುವುದಾದರೂ ಪ್ರಾರಂಭದಲ್ಲಿ ಗಣಪತಿಯ ಒಂದು ಆರಾಧನೆಯನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ ಕಾರ್ಯವನ್ನು ಮಾಡುವುದು. ತದ್ವಾರ ಆ ಕಾರ್ಯದಲ್ಲಿ ನಿರ್ವಿಘ್ನವಾಗಿ ಕಾರ್ಯವು ನಡೆದು ಸಿದ್ಧಿಯನ್ನು ಪಡೆಯುವಂತಹ ಒಂದು ವಿಷಯ ನಮ್ಮೆಲ್ಲರ ಅನುಭವದಲ್ಲಿರತಕ್ಕಂತಹ ಒಂದು ವಿಷಯ. ಅನೇಕ ಜನರು ಅನೇಕ ಬಾರಿ ಇದನ್ನು ಅನುಭವಿಸಿ ತಿಳ್ಕೊಂಡಿದ್ದಾರೆ. ಇದು ಬರೀ ಯಾವುದೋ ಬಾಯಿ ಮಾತೋ ಅಥವಾ ಪುಸ್ತಕದಲ್ಲಿರುವಂತಹ ವಿಷಯವೋ ಅಲ್ಲ. ಅನೇಕ ಸಂದರ್ಭಗಳಲ್ಲಿ ಯಾವುದಾದ್ರೂ ಒಂದು ಕೆಲಸ, ಇನ್ನೀ ಕೆಲಸ ನಡೆಯಲಿಕ್ಕೆ ಸಾಧ್ಯವೇ ಇಲ್ಲ, ಈಗ ನಡೆಯುವುದು ಬಹಳ ಕಷ್ಟ ಅನ್ನುವಂತಹ ಪರಿಸ್ಥಿತಿಯಲ್ಲೂ ಸಹ ಗಣಪತಿಯ ಒಂದು ಪ್ರಾರ್ಥನೆಯನ್ನು ಮಾಡಿ, ಮಹಾಗಣಪತಿಯ ಒಂದು ಆರಾಧನೆಯನ್ನು ಮಾಡಿ ಆ ಕೆಲಸವನ್ನು ಮಾಡಲಿಕ್ಕೆ ಹೋದಾಗ ಅತ್ಯಂತ ಅನಾಯಾಸವಾಗಿ, ಅತ್ಯಂತ ಸುಲಭವಾಗಿ ಆ ಕೆಲಸವು ನಡೆದಿರ್ತಕ್ಕಂತಹ ಒಂದು ವಿಷಯವನ್ನು ಅನೇಕ ಜನರು ಅನೇಕ ಬಾರಿ ಅನುಭವಿಸಿ ತಿಳ್ಕೊಂಡಿರ್ತಕ್ಕಂತಹ ಒಂದು ವಿಷಯವಾಗಿದೆ. ಆದ್ದರಿಂದಲೇ ಈ ವಿಷಯವನ್ನು ಯಾರೂ ಸಹ ಅಲ್ಲಗಳೆಯಲಿಕ್ಕೆ ಸಾಧ್ಯವೇ ಇಲ್ಲ. ಯಾವುದೋ ನಮಗೆ ಅನುಭವದಲ್ಲಿಲ್ಲ, ಇಲ್ಲವೇ ಇಲ್ಲ ಅದು ಅಂತಂದರೆ ಅದನ್ನು ನಾವು ಹೀಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳ್ಬೋದು. ಆದರೆ ಇದನ್ನು ಅನೇಕ ಜನರು ಅನುಭವಿಸಿ ತಿಳ್ಕೊಂಡಿರ್ತಕ್ಕಂತಹ ಒಂದು ವಿಷಯ. ಅದು ಎಂತಹ ಸಂದರ್ಭದಲ್ಲಿ ಇನ್ನೀ ಕೆಲಸ ನಡೀಲಿಕ್ಕೆ ಸಾಧ್ಯವೇ ಇಲ್ಲ, ತುಂಬ ದೊಡ್ಡ ಪ್ರತಿಬಂಧಕ ಬಂದಿದೆ, ಈಗ ಇದು ಖಂಡಿತ ಇದು ನಡೀಲಿಕ್ಕಾಗಲ್ಲ ಅನ್ನೋ ಪರಿಸ್ಥಿತಿಯಲ್ಲಿ ಆ ಗಣಪತಿಯನ್ನು ಪ್ರಾರ್ಥನೆ ಮಾಡಿದಾಗ ಅದರಿಂದ ಸುಲಭವಾಗಿ ಕಾರ್ಯವನ್ನು ಕಾರ್ಯವು ನಡೆದಿರತಕ್ಕಂತಹ ಸಂದರ್ಭಗಳು ಅನೇಕ ಇವೆ. ಆದ್ದರಿಂದ ಈ ರೀತಿಯಾಗಿ ಆ ಗಣಪತಿಯ ಒಂದು ಆರಾಧನೆ ಅನಾದಿ ಕಾಲದಿಂದ ನಮ್ಮ ದೇಶದಲ್ಲಿ ನಡ್ಕೊಂಡು ಬರ್ತಾ ಇದೆ. ನಮ್ಮ ಹಿಂದೂ ಧರ್ಮವನ್ನು ಉದ್ಧಾರ ಮಾಡಿರ್ತಕ್ಕಂತಹ ಜಗದ್ಗುರು ಶ್ರೀ ಆದಿಶಂಕರ ಭಗವತ್ಪಾದಾಚಾರ್ಯರು ಅನೇಕ ವಿಧವಾದಂತಹ ದೇವತಾ ಸ್ತೋತ್ರಗಳನ್ನು ರಚನೆ ಮಾಡಿದರು. ಅದರಲ್ಲಿ ಮೊದಲನೇದಾಗಿ ಇವತ್ತಿನ ದಿವಸ ಗಣಪತಿಯ ಒಂದು ಸ್ತೋತ್ರ ಅಂತ ಹೇಳಿದ ತಕ್ಷಣ ಇಡೀ ವಿಶ್ವದಲ್ಲಿ ಎಲ್ಲರೂ ಹೇಳುವಂತಹ ಒಂದು ಸ್ತೋತ್ರ ಏನಿದೆಯೋ ಗಣೇಶ ಪಂಚರತ್ನ ಸ್ತೋತ್ರ, ಮುದಾಕರಾತ್ತ ಮೋದಕಂ ಅಂತ ಹೇಳುವಂತಹ ಒಂದು ಸ್ತೋತ್ರ ಪ್ರಾರಂಭ ಆಗುವಂತಹ ಆ ಸ್ತೋತ್ರ ಏನಿದೆಯೋ ಅದನ್ನು ಬರೆದು ಎಲ್ಲರೂ ಸಹ ಗಣಪತಿಯ ಒಂದು ಅನುಗ್ರಹವನ್ನು ಪಡೆಯುವಂತೆ ಮಾಡಿದವರು ಜಗದ್ಗುರು ಶಂಕರ ಭಗವತ್ಪಾದಾಚಾರ್ಯರು. ಆ ಒಂದು ಸ್ತೋತ್ರವನ್ನೇ ಇವತ್ತಿನ ದಿವಸ ಇಡೀ ವಿಶ್ವದಲ್ಲಿ ಗಣಪತಿಯ ಒಂದು ಸ್ತೋತ್ರಗಳನ್ನು ಹೇಳುವಾಗ ಇದನ್ನು ಹೇಳುವಂತಹ ಒಂದು ಕ್ರಮ ಬಂದಿದೆ. ಹಾಗಾಗಿ ಅವರು ಶಂಕರಾಚಾರ್ಯರು ನಮ್ಮ ಒಂದು ಹಿಂದೂ ಧರ್ಮವನ್ನು ಉದ್ಧಾರ ಮಾಡಿ ಎಲ್ಲರಿಗೂ ಸಹ ಮಾರ್ಗದರ್ಶನ ಮಾಡಿ ಸರಿಯಾದಂತಹ ಮಾರ್ಗವನ್ನು ಉಪದೇಶ ಮಾಡಿ ಎಲ್ಲರ ಒಂದು ಜೀವನವು ಸಾರ್ಥಕ ಆಗುವಂತಹ ಒಂದು ಮಾರ್ಗವನ್ನು ಉಪದೇಶ ಮಾಡಿದ್ದಾರೆ. ಯಾಕಂತಂದರೆ ಈ ಪ್ರಪಂಚದಲ್ಲಿ ಪ್ರತಿಯೊಬ್ಬ ಮನುಷ್ಯನು ಎರಡು ವಿಧವಾದಂತಹ ಕೆಲಸಗಳನ್ನು ಮಾಡಬೇಕಾದ ಅವಶ್ಯಕತೆ ಇದೆ. ಏನು ಆ ಎರಡು ವಿಧವಾದ ಕೆಲಸಗಳು ಅಂತ ಕೇಳಿದರೆ, ಮೊದಲನೆಯದು ತನ್ನ ಜೀವನವನ್ನು ನಡೆಸಲಿಕ್ಕೆ ಬೇಕಾಗಿರುವಂತಹ ಕೆಲಸಗಳು. ಅಂದರೆ ಏನು? ಚೆನ್ನಾಗಿ ವಿದ್ಯಾಭ್ಯಾಸ ಮಾಡುವುದು, ಶ್ರದ್ಧೆಯಾಗಿ ಒಂದು ವಿದ್ಯಾಭ್ಯಾಸವನ್ನು ಮಾಡುವುದು, ನಂತರ ಒಂದು ಕೆಲಸಕ್ಕೆ ಹೋಗುವುದು, ಸಂಪಾದನೆ ಮಾಡುವುದು, ಕೆಲಸಕ್ಕೆ ಹೋಗುವುದು ಅಥವಾ ವ್ಯಾಪಾರ ಮಾಡುವುದು, ಏನೋ ಒಂದು ಒಂದು ಕೆಲಸವನ್ನು, ಒಂದು ಉದ್ಯೋಗವನ್ನು ಮಾಡುವುದು, ಅದರಿಂದ ಸಂಪಾದನೆ ಮಾಡುವುದು, ಅದರಿಂದ ಜೀವನಕ್ಕೆ ಬೇಕಾದಂತಹ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಳ್ಳುವುದು. ಇದೆಲ್ಲ ಕೆಲಸಗಳು ಮನುಷ್ಯ ತನ್ನ ಜೀವನ ನಡೆಸಲಿಕ್ಕೋಸ್ಕರ. ಯಾಕಂದರೆ ಸರಿ ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಿದರೆ ಅಥವಾ ಚೆನ್ನಾಗಿ ಕೆಲಸ ಮಾಡಿದರೆ, ಒಳ್ಳೆಯ ಉದ್ಯೋಗ ಪಡೆದು ಚೆನ್ನಾಗಿ ಕೆಲಸ ಮಾಡಿದರೆ ಅದರಿಂದ ಇವನ ಜೀವನಕ್ಕೆ ಬೇಕಾದಂತಹ ಧನ ಸಂಪಾದನೆ ಎಲ್ಲ ಆಗುತ್ತೆ, ಧನ ಸಂಪಾದನೆ ಎಲ್ಲ ಆಗುತ್ತೆ. ಆದ್ದರಿಂದ ಇವನಿಗೆ ಜೀವನದಲ್ಲಿ ಏನೂ ಕಡಿಮೆ ಆಗೋದಿಲ್ಲ. ತುಂಬ ಜಾಸ್ತಿ ಆಗುತ್ತೆ ಅಂತೇನಿಲ್ಲ ಅಂತ ಇಲ್ಲದೆ ಇರ್ಬೋದು, ಆದರೆ ಜೀವನದಲ್ಲಿ ಕಡಿಮೆ ಆಗೋದಿಲ್ಲ. ಬೇಕಾದನ್ನು ಬೇಕಾದ ವ್ಯವಸ್ಥೆಗಳನ್ನೆಲ್ಲ ಮಾಡಿಕೊಳ್ಳಿಕ್ಕೆ ಇದರಿಂದ ತುಂಬ ಉಪಯೋಗ ಆಗುತ್ತೆ. ಆದ್ದರಿಂದ ಇಂತಹ ಕೆಲಸಗಳನ್ನು ಮನುಷ್ಯ ಮಾಡಬೇಕು. ಆದರೆ ಇವನು ಎಷ್ಟೇ ವಿದ್ಯಾಭ್ಯಾಸ ಮಾಡಿದರೂ, ಎಷ್ಟೇ ದೊಡ್ಡ ಕೆಲಸ ಮಾಡಿ, ಎಷ್ಟು ಹಣ ಸಂಪಾದನೆ ಮಾಡಿ, ಎಷ್ಟೇ ಆಸ್ತಿಗಳನ್ನು ಮಾಡಿಕೊಂಡ್ರು, ಇದೆಲ್ಲವುದೂ ಅವನು ಈ ಶರೀರದಲ್ಲಿರುವ ತನಕ ಮಾತ್ರವೇ ಅವನಿಗೆ ಉಪಯೋಗಕ್ಕೆ ಬರುತ್ತೆ. ನಮ್ಮ ಹತ್ರ ಎಷ್ಟು ಸರ್ಟಿಫಿಕೇಟ್ಗಳಿದ್ದರೂ, ಎಷ್ಟು ಡಿಗ್ರಿಗಳಿದ್ದರೂ, ಎಷ್ಟು ಆಸ್ತಿ ಇದ್ದರೂ, ಏನೇ ಇದ್ದರೂ ಅದೆಲ್ಲವೂ ಕೇವಲ ನಾವು ಈ ಶರೀರದಲ್ಲಿರುವಾಗ ಮಾತ್ರವೇ ಉಪಯೋಗಕ್ಕೆ ಬರುತ್ತೆ. ಯಾವಾಗ ಈ ಶರೀರವನ್ನು ಬಿಟ್ಟು ಹೋಗಬೇಕಾಗಿ ಬರುತ್ತೋ ಆ ಸಂದರ್ಭದಲ್ಲಿ ಇದು ಯಾವುದೂ ಸಹ ನಮ್ಮ ಜೊತೆಗೆ ಬರುವುದಿಲ್ಲ.